ನಾನು ತ್ರಿವಿಕ್ರಮ್ ಒಂದೇ ಟೀಮಲ್ಲಿ ಬಿದ್ವಿ ಅಂದ್ರೆ ಆಪೋಸಿಟ್ ಟೀಮ್ಗೆ ಸ್ವಲ್ಪ ಇದಾಗುತ್ತೆ.
ಇಬ್ರು ಒಂದ್ ಟೀಮಲ್ಲಿ ಇದ್ಬಿಟ್ರೆ ನಾವೆಲ್ಲ ವೀಕ್ ಅಂತಾರ.
ಯಾವ ನನ್ನ ಮಗ?
Hello hi friends, welcome to A V Kannadiga YouTube channels. Actually ನಿನ್ನೆ ಪ್ರಕಾರ ಬಿಗ್ ಬಾಸ್ ನೋಡೋಕೆ ಹೋದರೆ ಗೇಮ್ ಬಂದು ತುಂಬ ಸೂಪರಾಗಿ ಆಡಿದ್ರು. ಬಟ್ ಆದರೆ ಎಲ್ಲೋ ಒಂದು ಕಡೆ ನಮ್ಮ ಗೋಲ್ಡ್ ಸುರೇಶ್ ಅವರಿಗೆ ಸ್ವಲ್ಪ ಅವಮಾನ ಆಯಿತು ಅಂತ ಅನಿಸ್ತು. ಬಟ್ ಆದರೆ ಇವತ್ತಿನ ಆಟ ಇನ್ನೂ ಸೂಪರ್ ಆಗಿದೆ. ಮಂಜು ಅವ್ರಿಗೂ ಮತ್ತು ರಜತ್ ಅವ್ರಿಗೂ ಒಂದು ಕಾಂಪಿಟೇಷನ್ ಲೆವೆಲಲ್ಲೇ ಬೆಳೀತಾ ಇದೆ. ಯಾಕೆಂದರೆ ರಜತ್ ಅವ್ರು ಹೇಳ್ತಾ ಇದ್ದಾರೆ, ನಾನು ಮತ್ತು ತ್ರಿವಿಕ್ರಮ್ ಅವರು ಒಂದೇ ಟೀಮಲ್ಲಿದ್ರೆ ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ. ಬಟ್ ಆದರೆ ಅಲ್ಲಿ ಮಂಜು ಅವ್ರು ಕೇಳ್ತಾ ಇದ್ದಾರೆ, ಏನು ನೀವಿಬ್ಬರು ಇದ್ಬಿಟ್ರೆ ಟೀಮ್ ಗೆದ್ಬಿಡುತ್ತಾ, ನೀವಿಬ್ಬರೇ ಸ್ಟ್ರಾಂಗ್ ಕಂಟೆಸ್ಟೆಂಟ್, ನಾವೆಲ್ಲ ಏನು ವೀಕಾ ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಯಾರು ವೀಕಾ ಯಾರು ಸ್ಟ್ರಾಂಗಾ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ, ಲಾಸ್ಟಲ್ಲಿ ಯಾರು ಕಪ್ ಗೆಲ್ತಾರೆ ಅನ್ನೋದೇ ಇಂಪಾರ್ಟೆಂಟ್. ಸೊ ಗೇಮಲ್ಲಿ ಗೇಮ್ನ ಮೂವ್ ಮಾಡ್ಕೊಂಡು ಹೋಗಬೇಕೇ ಹೊರತು ವಾದನಲ್ಲ. ಸೊ ಇವತ್ತಿನ ಆಟ ಹೇಗಿರುತ್ತೆ ಅಂತ ನೋಡೋಣ. ಮತ್ತು ಬಿಗ್ ಬಾಸಲ್ಲಿ ಇವತ್ತಿನ ಈ ವಾರದ ಸಂಚಿಕೆಯಲ್ಲಿ ನಮ್ಮ ಸುದೀಪ್ ಅವರು ಗೋಲ್ಡ್ ಸುರೇಶ್ ಅವ್ರ ಬಗ್ಗೆ ಏನು ಮಾತಾಡ್ತಾರೆ ಮತ್ತು ರಜತ್ ಅವ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದನ್ನು ವೆಯ್ಟ್ ಮಾಡಿ ನೋಡೋಣ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you friends.